ಇನ್ನು ಚಿಂತಾಮಣಿ ಕಡೆಯಿಂದ ಮುರುಗಮಲದ ಕಡೆ ಹೋಗ್ತಕ್ಕಂಥ ಮಾರ್ಗದಲ್ಲಿ ಖಾಸಗಿ ಬಸ್ ಹಾಗೂ ಲಾರಿ ನಡುವೆ ನಡೆದಂತಹ ಅಪಘಾತದಲ್ಲಿ ಭಾರೀ ಅನಾಹುತವೊಂದು ತಪ್ಪಿದೆ. ಚಿಂತಾಮಣಿ ನಗರದ ಕರಿಯಪ್ಪಲ್ಲಿ ಗ್ರಾಮದ ಸಮೀಪ ಇರತಕ್ಕಂಥ ರೈಲ್ವೆ ಅಂಡರ್ ಪಾಸ್ನಲ್ಲಿ ಒಂದು ಗಾಡಿ ಪಾಸಾಗೋದೇ ಕಷ್ಟ. ಅಂತಹ ಜಾಗದಲ್ಲಿ ಒಂದು ಫುಡ್ ಲಾರಿಯನ್ನು ಒಂದು ಖಾಸಗಿ ಬಸ್ ಅತಿ ವೇಗವಾಗಿ ಮತ್ತು ಓವರ್ಟೇಕ್ ಮಾಡುವ ವೇಳೆ ಲಾರಿ ಪಕ್ಕದಲ್ಲಿ ಆ ಬಸ್ಸನ್ನು ನುಗ್ಗಿಸಿದ್ದಾನೆ. ತಕ್ಷಣ ಲಾರಿ ಚಾಲಕ ತನ್ನ ಗಾಡಿಯನ್ನು ಎಡಕ್ಕೆ ಎಳೆದಿದ್ದಾನೆ. ಈ ಘಟನೆಯಲ್ಲಿ ಆ ಲಾರಿ ಜಖಂಗೊಂಡಿದೆ. ರೈಲ್ವೆ ಅಂಡರ್ ಪಾಸ್ ಫುಟ್ಪಾತ್ನಲ್ಲಿ ಸಿಲುಕಾಕೊಂಡಿದೆ. ಆದರೆ ಲಾರಿ ಚಾಲಕ ಸ್ವಲ್ಪ ಯಾಮಾರಿದ್ರೆ ಭಾರೀ ಅನಾಹುತವೊಂದು ಇವತ್ತು ಸಂಭವಿಸ್ತಾ ಇತ್ತು. ಚಿಂತಾಮಣಿ ಕಡೆಯಿಂದ ಬಟ್ಲಳ್ಳಿಗೆ ಹೋಗ್ತಕ್ಕಂಥ ಒಂದು ಮಾಸ್ ಎಂಬತಕ್ಕಂಥ ಖಾಸಗಿ ಬಸ್ ತುಂಬ ಇವತ್ತು ಪ್ರಯಾಣಿಕರಿದ್ದರು. ಸುಮಾರು 10ಕ್ಕೂ ಹೆಚ್ಚಿನ ಜನ ಇವತ್ತು ಪ್ರಾಣ ಕಳ್ಕೊಳ್ತಕ್ಕಂಥ ಸಾಧ್ಯತೆ ಇತ್ತು. ಆದರೆ ಲಾರಿ ಚಾಲಕನ ಒಂದು ಸಮಯ ಪ್ರಜ್ಞೆಯಿಂದ ಇವತ್ತು ಬಸ್ ಜಸ್ಟ್ ಮಿಸ್ ಆಗಿದೆ. ಈ ವೇಳೆ ಲಾರಿ ಚಾಲಕ ಹಾಗೂ ಬಸ್ ಮಾಲೀಕನ ನಡುವೆ ಮಾತಿನ ಚಕಮಕಿ ನಡೆದಿದೆ. ಈ ಘಟನೆಯಲ್ಲಿ ಜನ ಅಲ್ಲಿ ಜಮಾಯಿಸಿದ್ದಾರೆ. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದ್ದು, ಅಲ್ಲಿ ಜನ ಜಮಾಯಿಸಿ ಮಾತಿನ ಚಕಮಕಿ ಬೆಳೆಸ್ಕೊಂಡಿದ್ದಾರೆ. ತಾವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಲಾರಿ ಯಾವ ರೀತಿ ಒಂದು ಅಂಡರ್ ಪಾಸ್ ಕೆಳಗಡೆ ಇರ್ತಕ್ಕಂಥದ್ದು, ಅಂದರೆ ರೈಲ್ವೇ ಅಂಡರ್ ಪಾಸ್ ಕೆಳಗಡೆ ಇರ್ತಕ್ಕಂಥ ಫುಟ್ಪಾತ್ನಲ್ಲಿ ನುಗ್ಗಿದೆ. ಆ ಒಂದು ಟೈರ್ ಪೂರ್ತಿ ಆ ಫುಟ್ಪಾತ್ ಒಳಗಡೆ ಸಿಕ್ಕಾಕ್ಕೊಂಡಿದೆ. ಯಾಕಂದರೆ ಬಲಗಡೆ ಬಸ್ಸು ನುಗ್ಗಿಸಿದಾಗ ಲಾರಿ ಎಡಕ್ಕೆ ಎಳೆದಿದ್ದಾನೆ, ಹಾಗಾಗಿ ಅಲ್ಲಿ ತಗಲಾಕೊಂಡಿದೆ. ಸ್ವಲ್ಪ ಏನಾದರೂ ಯಾಮಾರಿ ಲಾರಿ ಚಾಲಕ ಒಂದು ಅರ್ಧ ಅಡಿ ಬಲಕ್ಕೆ ಹೋಗಿದ್ದರೆ ಇವತ್ತು ದೊಡ್ಡ ಅನಾಹುತ ಸಂಭವಿಸ್ತಾ ಇತ್ತು. ಬಸ್ ಫುಲ್ ಜಖಮ್ ಆಗ್ತಾ ಇತ್ತು. ಸುಮಾರು 10ಕ್ಕೂ ಹೆಚ್ಚಿನ ಜನ ಇವತ್ತು ಪ್ರಾಣ ಕಳ್ಕೊಳ್ತಾ ಇದ್ರು. ಆದರೆ ಲಾರಿ ಚಾಲಕ ಆ ಲಾರಿಯನ್ನು ಎಡಕ್ಕೆ ಎಳೆದ ಸಂದರ್ಭದಲ್ಲಿ ಈ ಒಂದು ಅಪಘಾತ ಮಿಸ್ ಆಗಿದೆ. ಹಾಗಾಗಿ ಅಲ್ಲಿ ಜನ ಜಮಾಯಿಸಿದರೆ ಲಾರಿ ಮಾಲೀಕರಿಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಈ ರೀತಿ ಒಂದು ಅಜಾಗೃತಿಯಿಂದ ಲಾರಿ ಚಾಲನೆ ಮಾಡೋದ್ರಿಂದ ಅಲ್ಲಿರ್ತಕ್ಕಂಥ ಪ್ರಯಾಣಿಕರಿಗೂ ತೊಂದರೆ ಹಾಗೂ ಆಪೋಸಿಟ್ ಇರ್ತಕ್ಕಂಥ ಒಂದು ವಾಹನಕ್ಕೂ ಕೂಡ ತೊಂದರೆ ಆಗುತ್ತೆ. ಹಾಗಾಗಿ ಈ ಬಗ್ಗೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಜನ ಅಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ.
ఏం వచ్చి ఏం చేయాల? ఇప్పుడు వచ్చి ఏం చేయాల? ఇప్పుడు ఎవడన్నా వచ్చి గాడి వాడు కూర్చున్నప్ప అంటే 10,000 రూపాయలు నీకు దుడ్డు.